ಸಮರ್ಥ ಸದ್ಗುರು ಸಿದ್ಧಾರೂಢ ಮಹಾಸ್ವಾಮಿಗಳವರ ದಿವ್ಯ ಚರಣಾರವಿಂದಗಳನ್ನು ಹೃನ್ಮಂದಿರದಲ್ಲಿ ಸ್ಮರಿಸಿಕೊಂಡು ಜ್ಞಾನದೇವ ಮನೆ ಬೋಲರೇ ಋಗ್ವೇದ ಓಂಕಾರ ಮೂಲ ಶಬ್ದ ಪ್ರಣವಾಚ ವೇದಾಂಚ ಆರಂಭಕರ್ತ ಮಾಜಾ ಪಶು ವಿಧಿ ಉಪನ್ಯಾಸು ಸಾಂಗಪುಡೆ ಅಂತ ಹೇಳಿ ಪೈಠಣದ ಧರ್ಮಸಭೆಯಲ್ಲಿ ಹದಿನಾಲ್ಕು ವರ್ಷದ ಜ್ಞಾನೇಶ್ವರರು ಒಂದು ಕೋನನ ಬೆನ್ನ ಮೇಲೆ ಕೈಯಿಟ್ಟು ಹೇಳ್ತಾರ ಕೋನಕ್ಕೆ ಏನಂದ್ರೆ, ನಾನು ಹೇಳಿದಂತೆ ಋಗ್ವೇದವನ್ನು ಹೇಳುತ್ತಾ ಹೋಗು. ಪ್ರಣವದ ಮೂಲ ಶಬ್ದ ಓಂಕಾರವಾಗಿದೆ. ವೇದದ ಆರಂಭವನ್ನು ಹೇಳಿದ್ದನ್ನು ನೀನು ಮತ್ತೆ ನಿನ್ನ ಬಾಯಿಯಿಂದ ಹೇಳು ಅಂತ ಹೇಳಿಕಾರ ಒಂದು ಕೋನನಿಗೆ ಆಜ್ಞೆಯನ್ನು ಮಾಡ್ತಾರೆ. ಜ್ಞಾನೇಶ್ವರ ಮಹಾರಾಜರು ಮಹಾರಾಷ್ಟ್ರದಲ್ಲಿ ಜನಿಸಿದಂತಹ ಅವತಾರಿ ಪುರುಷರು. ಆಪೇಗಾನ ಆಪೇಗಾವನ್ನುವಂಥ ಒಂದು ಸಣ್ಣ ಊರು ಪೈಠಣಕ್ಕೆ ಸಮೀಪ. ಮತ್ತು ನಾಥ ಸಂಪ್ರದಾಯದ ಗುರುಗಳಾದಂಥ ಗೋರಕ್ಷನಾಥರು ಗೋರಖನಾಥರು ಆ ಊರಿಗೆ ಭೇಟಿ ನೀಡಿದ್ರು ಅಂತ ಒಂದು ಉಲ್ಲೇಖ. ಮತ್ತು ಜ್ಞಾನೇಶ್ವರ ಮಹಾರಾಜರ ಮುತ್ತಜ್ಜನಾದಂಥ ತ್ರ್ಯಂಬಕಪ್ಪನಿಗೆ ಗೋರಕ್ಷನಾಥರನ್ನ ಏನು ಮಾಡಿದ್ರು ಅಂದ್ರೆ ಗುರುದೀಕ್ಷೆಯನ್ನು ನೀಡಿದ್ರು ಅಂತ ಹೇಳ್ತಾರೆ. ಆ ತ್ರಯಂಬಕನಾಥನ ಮಗನ ಹೆಸರು ಗೋವಿಂದ ಪಂತ ಮತ್ತು ಅವರ ಪತ್ನಿ ನೀರಾಬಾಯಿ. ಇವರಿಗೆ ಹುಟ್ಟಿದವನನ ವಿಠ್ಠಲ ಪಂತ. ಈ ವಿಠ್ಠಲ ಪಂಥನ ಮುಂದೆ ಜ್ಞಾನೇಶ್ವರ ಮಹಾರಾಜರ ತಂದೆಯಾಗ್ತಾನ. ಆ ವಿಠ್ಠಲ ಪಂತನಿಗೆ ಮದುವೆ ಆಗಿರ್ತೈತಿ, ಆದರೆ ಅಧ್ಯಾತ್ಮದ ಒಂದು ಪ್ರಭಾವಕ್ಕೆ ಒಳಗಾಗಿ ತೀರ್ಥಯಾತ್ರೆಗಳನ್ನು ಮಾಡಿ ಅಲ್ಲೇ ಉಳಿದು ಬಿಟ್ಟಿರ್ತಾನೆ. ಆವಾಗ ಮುಂದೆ ಅವನ ಧರ್ಮಪತ್ನಿ ರುಕ್ಮಿಣಿ ಒಂದು ದಿವಸ ತೀರ್ಥಯಾತ್ರೆಯಲ್ಲಿ ತನ್ನ ಗಂಡನ ಗುರುತು ಹಿಡಿದು ಅವರ ಗುರುಗಳ ಕಡೆ ಹೋಗಿ ಪ್ರಾರ್ಥನೆ ಮಾಡ್ತಾಳಾಕಿ. ಏನಂದ್ರೆ, ನಿಮ್ಮ ಶಿಷ್ಯ ಏನದಾನ, ಇವ ನನ್ನ ಗಂಡ ವಿಠ್ಠಲ ಪಂತ, ದಯವಿಟ್ಟು ನನ್ನ ಜೊತೆ ಅವನ ಕಳಿಸ್ಕೊಡ್ರಿ ಅಂತ ಹೇಳಿದಾಗ ಆ ವಿಠ್ಠಲ ಪಂತನ ಗುರುಗಳು ಅವನನ್ನು ಸನ್ಯಾಸ ದೀಕ್ಷೆಯಿಂದ ಮುಕ್ತಗೊಳಿಸಿ, ನೋಡಪ್ಪ, ಇವತ್ತಿನಿಂದ ನೀ ಗೃಹಸ್ಥನಾಗಿ ನಿನ್ನ ಒಂದು ಕಾರ್ಯವನ್ನು ನಿರ್ವಹಿಸು, ನಿನ್ನಿಂದ ಲೋಕ ಕಲ್ಯಾಣವಾಗಬೇಕಾಗೈತಿ ಅಂತ ಅವ್ರು ಹೇಳಿ ಕಳಿಸ್ತಾರೆ. ಆವಾಗ ಗುರು ಆಜ್ಞೆಯನ್ನು ಮೀರಾಕಾಗಲಾರ್ದ ಮತ್ತು ಹೊಳ್ಳಿ ಒಂದು ಗೃಹಸ್ಥ ಜೀವನವನ್ನು ಆರಂಭ ಮಾಡ್ತಾನೆ ಆ ವಿಠ್ಠಲ ಪಂತ ಮತ್ತು ರುಕ್ಮಿಣಿ. ಅವರಿಗೆ ನಿವೃತ್ತಿ, ಜ್ಞಾನದೇವ, ಸೋಪಾನ ಮತ್ತು ಮುಕ್ತಾಬಾಯಿ ಅನ್ನುವಂತಹ ನಾಲ್ಕು ಜನ ಮಕ್ಕಳು ಹುಟ್ಟುತ್ತಾರೆ. ಆದ್ರೆ ಸಮಾಜ ಇವರನ್ನು ಭಾಳ ಛಳನ ಮಾಡ್ತೈತ್ರಿ, ಭಾಳ ನಿಂದ ಮಾಡ್ತೈತಿ ಇವ್ರಿಗೆ. ಏನಂದ್ರೆ ಇವರು ಸನ್ಯಾಸಿಯ ಮಕ್ಕಳು, ಸನ್ಯಾಸಿಯ ಮಕ್ಕಳು ಅಂತ ಹೇಳ್ತಾರೆ. ಆವಾಗ ಆ ಆಪೇಗಾಂವದ ಜನ ಕಡಿಕೆ ಏನು ಹೇಳ್ತಾರಂದ್ರೆ, ಪೈಠಣಕ್ಕೆ ಹೋಗಿ ಧರ್ಮಾಧಿಕಾರಿಯಿಂದ ಸ್ವೀಕೃತಿ ಪತ್ರವನ್ನು ನೀವು ತೊಗೊಂಡು ಬಂದ್ರೆ ಹೊಳ್ಳಿ ನಿಮ್ಮನ್ನು ನಮ್ಮ ಸಮಾಜದೊಳಗೆ ಕರ್ಕೋತೀವಿ ಅಂತ ಹೇಳ್ತಾರೆ. ಆವಾಗ ಇವರು ನಾಲ್ಕು ಜನ ಏನು ಮಾಡಿರ್ತಾರಂತಂದ್ರೆ, ಪೈಠಣಕ್ಕೆ ಬಂದು ಆ ಪೈಠಣದ ಧರ್ಮಾಧಿಕಾರಿಯ ಮುಂದೆ ನಮಗೆ ಸ್ವೀಕೃತಿ ಪತ್ರವನ್ನು ಕೊಡಬೇಕು ಅಂತ ಕೇಳ್ತಾರೆ. ಆವಾಗ ಅಲ್ಲಿ ಚರ್ಚೆ ನಡಿತೈತಿ. ಆ ಸಮಯದೊಳಗೆ ಕೆಲವು ಜನ ಕುಹಕಿಗಳು ಏನಂತಾರಂದ್ರೆ, ನಿಮಗೆ ಹೆಂಗೆ ಸ್ವೀಕೃತಿ ಕೊಡೋದು ಅಂತ ಕೇಳಿದಾಗ, ಎಲ್ಲರ ಆತ್ಮ ಒಂದೇ ಐತಿ, ನಮ್ಮ ಆತ್ಮ ನಿಮ್ಮ ಆತ್ಮ, ಪಶು ಪ್ರಾಣಿ ಕ್ರಿಮಿ ಕೀಟಗಳು ಪ್ರತಿಯೊಂದು ಜೀವದಲ್ಲಿಯೂ ಸಹಿತ ಆತ್ಮ ಒಂದೇ ಐತಿ ಅಂತೇಳಿ ಜ್ಞಾನೇಶ್ವರ ಮಹಾರಾಜರು ಹೇಳ್ತಾರೆ. ಆವಾಗ ಅಲ್ಲೊಬ್ಬ ಏನಂತಾನಂದ್ರೆ, ಅಲ್ಲೊಂದು ಕ್ವಾನ್ ಹೊಂಟಿರ್ತೈತಿ, ಆ ಕ್ವಾನನ್ನು ಹಿಡ್ಕೊಂಬರಕ್ಕೆ ಹಚ್ಚಿ, ಹಂಗಾರೆ ಈ ಕ್ವಾಣದೊಳಗಿದ್ದ ಆತ್ಮ ನಿನ್ನೊಳಗಿದ್ದ ಆತ್ಮ ಒಂದೇನ ಅಂತ ಕೇಳ್ತಾನ. ಹೌದು ಒಂದೇ ಅಂತ ಹೇಳ್ತಾರೆ ಅವ್ರು ಜ್ಞಾನೇಶ್ವರರು. ಹಂಗಂದ್ರೆ ನಿನಗೆ ವೇದಗಳನ್ನು ನುಡಿಯಾಕೆ ಬರ್ತೈತಿ, ಮತ್ತು ಈ ಕ್ವಾನಕ್ಕೆ ಯಾಕೆ ನುಡಿಯಾಕೆ ಬರೋದಿಲ್ಲ, ನುಡಿಸು ನೋಡೋನು ಅಂತ ಹೇಳ್ತಾರೆ ಅವರು. ಆವಾಗ ಜ್ಞಾನೇಶ್ವರ ಮಹಾರಾಜರು ಆ ಕೋನನ ಮೇಲೆ ಹಸ್ತವನ್ನಿಟ್ಟು ತನ್ನ ಗುರುಗಳಾದಂತಹ ತನ್ನ ಹಿರಿಯ ಅಣ್ಣನ ನಿವೃತ್ತಿನಾಥರಿಗೆ ನಮಸ್ಕರಿಸಿ, ಜ್ಞಾನದೇವ ಮನೆ ಬೋಲರೆ ಋಗ್ವೇದ, ಓಂಕಾರ ಮೂಲ ಶಬ್ದ ಪ್ರಣವಾಚ, ವೇದಾಂಚ ಆರಂಭಕರ್ತ ಮಾಜಾ ಪಶು, ವಿಧಿ ಉಪನ್ಯಾಸು ಸಾಂಗ ಪುಡಿ ಅಂತ ಹೇಳ್ಕಾರ ಆ ಕೋನನ ಬಾಯಿಂದ ಋಗ್ವೇದವನ್ನು ನುಡಿಸಿದಂತಹ ಪುಣ್ಯಾತ್ಮರು ಸಂತ ಜ್ಞಾನೇಶ್ವರ ಮಹಾರಾಜರು. ಜ್ಞಾನೇಶ್ವರ ಮಹಾರಾಜರು ಮತ್ತೊಂದು ಮಾತು ಹೇಳ್ತಾರೆ ಏನಂದ್ರೆ, ಆದಿನಾಥ ಗುರು ಸಕಲ ಸಿದ್ಧಾಂಚ ಮತ್ಸ್ಯೇಂದ್ರ ತಯಾಚ ಮುಖ್ಯ ಶಿಷ್ಯ ಮತ್ಸ್ಯೇಂದ್ರಾನೇ ಬೋಧ ಗೋರಕ್ಷಾಸಿ ಕೇಲ ಗೋರಕ್ಷ ಓ ಲೀಲಾ ಗಹಿನಿ ಪ್ರತಿ ಗಹಿನಿ ಪ್ರಸಾದೇ ನಿವೃತ್ತಿ ದಾತಾರ ಜ್ಞಾನದೇವ ಸಾರಥೋ ಲಾವಿಲೆ ಅಂತ ಹೇಳ್ಕಾರ ತಮ್ಮ ಗುರು ಪರಂಪರೆಯನ್ನು ಜ್ಞಾನೇಶ್ವರ ಮಹಾರಾಜರು ಒಂದು ಕಡೆ ಹೇಳ್ತಾರೆ. ಸಿದ್ಧಿಗಳಿಗೆಲ್ಲ ಆದಿನಾಥನ ಗುರುವಾಗಿದ್ದ. ಆದಿನಾಥನಿಗೆ ಮಚ್ಚೇಂದ್ರನಾಥ ಅಂತ ಹೇಳ್ಕಾರ ಶಿಷ್ಯರಾಗಿದ್ದರು. ಮಚ್ಚೇಂದ್ರನಾಥರಿಗೆ ಗೋರಕ್ಷನಾಥ ಅನ್ನುವರು ಶಿಷ್ಯರಾದರು. ಗೋರಕ್ಷನಾಥರಿಗೆ ಗಹಿನಿನಾಥರು ಶಿಷ್ಯರಾದರು. ಗಹಿನಿನಾಥರಿಗೆ ನಿವೃತ್ತಿನಾಥ ಶಿಷ್ಯನಾದ. ಆ ನಿವೃತ್ತಿನಾಥ ನನ್ನ ಹಿರಿಯ ಸಹೋದರ ನನಗೆ ಉಪದೇಶವನ್ನು ಕೊಟ್ಟು ನನಗೆ ಗುರುವಾದ ಅಂತ ಹೇಳ್ಕಾರ. ಅಂದ್ರೆ ಆದಿನಾಥರಿಂದ ಆರಂಭವಾದಂಥ ನಾಥ ಸಂಪ್ರದಾಯದ ಗುರು ಪರಂಪರೆ ನಂಬುದು ಅಂತ ಹೇಳ್ಕಾರ ಒಂದು ಕಡೆ ಜ್ಞಾನೇಶ್ವರ ಮಹಾರಾಜರು ಹೇಳ್ಕೋತ ಬಂದಿದ್ದನ್ನು ನಾವು ಇಲ್ಲಿ ಸ್ಮರಿಸಬಹುದು. ಜ್ಞಾನೇಶ್ವರ ಮಹಾರಾಜರು ಆವಾಗಿನ ಕಾಲದೊಳಗೆ ಸಮಾಜದೊಳಗಿದ್ದಂತಹ ಮೇಲು ಕೀಳುಗಳನ್ನು, ಮಡಿಮೈಲಿಗೆಗಳನ್ನು ನೋಡಿ ಬಹಳ ಮರುಗಿದ್ರು ಅವರು. ಮರುಗಿ ತಮ್ಮ ಒಂದು ಜ್ಞಾನದೃಷ್ಟಿಯಿಂದ ಹದಿನಾಲ್ಕನೇ ವರ್ಷದೊಳಗನ ಕೃಷ್ಣ ಭಗವಂತ ಬೋಧಿಸಿದಂತಹ ಭಗವದ್ಗೀತೆಯನ್ನು ಎಲ್ಲರಿಗೂ ತಿಳಿಯುವ ಹಂಗೆ ಸರಳವಾಗಿ ಮರಾಠಿ ಭಾಷೆ ಒಳಗೆ ಜ್ಞಾನೇಶ್ವರಿಯನ್ನು ರಚನೆ ಮಾಡಿದರು. ಹಾಗಾಗಿ ಪ್ರತ್ಯಕ್ಷ ಕೃಷ್ಣ ಸ್ವರೂಪರಣ ಜ್ಞಾನೇಶ್ವರ ಮಹಾರಾಜರಾಗಿದ್ದರು ಅಂದ್ರೆ ತಪ್ಪಾಗಲಿಲ್ಲ. ಭಾರತೀಯ ಸಮಾಜ ಸಾಂಸ್ಕೃತಿಕ ಸಂವರ್ಧನೆಯಲ್ಲಿ ಮಹಾರಾಷ್ಟ್ರದ ಕೊಡುಗೆ ಅಪಾರವಾದದ್ದು. ಸಂತ ಜ್ಞಾನೇಶ್ವರನೇ ಇರ್ಬೋದು, ತುಕಾರಾಮರಿರ್ಬೋದು, ರಾಮದಾಸರಿರ್ಬೋದು, ಶಿವಾಜಿ ಮಹಾರಾಜರಿರ್ಬೋದು, ಗೋಂದಾವಳಿ ಮಹಾರಾಜರಿರ್ಬೋದು, ಸಂತ ಏಕನಾಥರು, ಮುಕ್ತಾಬಾಯಿ, ಹಿಂಗೆ ಅನೇಕ ಸಂತರು ಸಿದ್ಧರ ಅತ್ಯುನ್ನತ ಸಾಧನೆಯಿಂದ ಮಹಾರಾಷ್ಟ್ರದ ಕೀರ್ತಿ ಇಮ್ಮಡಿಯಾಯಿತು.
ಪುರೋಹಿತಶಾಹಿಗಳು, ಸಂಪ್ರದಾಯವಾದಿಗಳು ಸಂಸ್ಕಾರವನ್ನು, ಧರ್ಮದ ಮಾರ್ಗವನ್ನು ಶೋಷಣೆ ಶೋಷಣೆಯ ಕೇಂದ್ರವಾಗಿ ಮಾಡಿಕೊಂಡು ಮುಗ್ಧ ಜನರನ್ನು ಶೋಷಿಸುವುದನ್ನು ಅರಿತು ಅದರ ವಿರುದ್ಧ ಕ್ರಾಂತಿಯ ಹಿಲಾಲು ಹಿಡಿದು ಅದನ್ನು ತೆಗೆದುಹಾಕಿ ಭಕ್ತಿಯ ನಂದಾದೇವಿಗೆ ಬೆಳಗಿದವರೇ ಅಪರೂಪದ ಕ್ರಾಂತಿಕಾರಿ ಸಂತ ಜ್ಞಾನೇಶ್ವರರು ಅಂತ ಹೇಳಿಕಾರ ಹೇಳಿ, ಒಡಹುಟ್ಟಿದ ಸಹೋದರರು ನಿವೃತ್ತಿನಾಥ, ಸೋಪಾನದೇವ, ಮುಕ್ತಾಬಾಯಿ ಈ ನಾಲ್ವರು ಒಂದಾಗಿ ಹೊಸದೊಂದು ಪಕ್ ಭಕ್ತಿ ಪಂಥವನ್ನೇ ಹುಟ್ಟು ಹಾಕಿದರು ಅಂತ ಹೇಳಿಕಾರ. ವಿಶೇಷವಾಗಿ ಜ್ಞಾನೇಶ್ವರ ಮಹಾರಾಜರ ಬಗ್ಗೆ ಇಲ್ಲಿ ಹೇಳ್ತಾರೆ. ನಿವೃತ್ತಿನಾಥರು, ಜ್ಞಾನೇಶ್ವರರು, ಸೋಪಾನದೇವ ಮತ್ತು ಮುಕ್ತಾಬಾಯಿ ಇವರು ವಯಸ್ಸಿನೊಳಗೆ ಬಹಳ ಸಣ್ಣವರಿದ್ದರು. ಆದರೆ ಪೂರ್ಣ ಜ್ಞಾನ ಪ್ರಾಪ್ತಿಯವರಿಗೆ ಪೂರ್ವ ಜನ್ಮದ ಪುಣ್ಯದ ಬಲದಿಂದನ ಆಗಿಬಿಟ್ಟಿತ್ತು. ಹದಿನಾಲ್ಕು ವರ್ಷ ಅಖಂಡವಾಗಿ ತಪಸ್ಸನ್ನು ಆಚರಿಸಿ ಬದುಕಿದ್ದಂತಹ ಚಾಂಗದೇವ ಮಹಾರಾಜರು, ಆ ಚಾಂಗದೇವ ಮಹಾರಾಜರಿಗೆ ಗೊತ್ತಾಗತೈತಿ ಏನಂದ್ರೆ, ಜ್ಞಾನೇಶ್ವರ ಮತ್ತು ಮುಕ್ತಾಬಾಯಿ, ನಿವೃತ್ತಿನಾಥ, ಸೋಪಾನದೇವ ಇವರು ಮಹಾಜ್ಞಾನಿಗಳದಾರಂತ ಹೇಳ್ಕಾರ. ಆವಾಗ ಅವರನ್ನು ಭೇಟಿ ಆಗಕ್ಕೆ ಹೋಗ್ಬೇಕಾಗಿರ್ತೈತಿ. ಮೊದಲು ಒಂದು ಪತ್ರ ಬರೆದು ಕಳಿಸ್ತಾರೆ ಅವ್ರು. ಆ ಪತ್ರದೊಳಗೆ ನಮಸ್ಕಾರ ಅಂಥೇಳಿ ಬರಿಬೇಕು ಅಥವಾ ಆಶೀರ್ವಾದ ಅಂಥೇಳಿ ಬರಿಬೇಕು ತಿಳಿದಿಲ್ಲ ಚಾಂಗದೇವ ಮಹಾರಾಜರಿಗೆ. ಯಾಕಂದ್ರೆ ಜ್ಞಾನೇಶ್ವರರನ್ನು ಅವರ ಜ್ಞಾನಕ್ಕೆ ನಾ ಶರಣಾಗ್ಬೇಕಂತ ಹೊಂಟಿದ್ದೀನಿ, ಆಶೀರ್ವಾದ ಅಂತ ಹೆಂಗೆ ಬರೆದು, ಮತ್ತು ನನಗೆ ಹದಿನಾಲ್ಕು ನೂರು ವರ್ಷ, ಅವ್ರಿಗೆ ಹದಿನಾಲ್ಕು ವರ್ಷ, ಅವ್ರಿಗೆ ನಮಸ್ಕಾರ ಅಂತಾರೆ ಹೆಂಗೆ ನಾ ಬರೆಯೋದು ಅಂಥೇಳಿ ಖಾಲಿ ಕಾಗದ ಕೊಟ್ಟು ಕಳಿಸ್ತಾರೆ ಅವರು. ಆವಾಗ ಅದನ್ನು ನೋಡಿದಂಥ ಜ್ಞಾನೇಶ್ವರ ಮಹಾರಾಜರು ಚೌದಾಶೆ ವರ್ಷ ಆಯುಷ್ಯ ವಾಯಾಗೇಲ ಚಾಂಗದೇವ ಕೋರಾತೋ ಕೋರಾಚ ರಾಹಿಲ ಅಂತ ಹೇಳ್ಕಾರ ಮನುಷ್ಯನೊಳಗಂತಾರೆ. ಹದಿನಾಲ್ಕು ನೂರು ವರ್ಷ ಚಾಂಗದೇವರದು ವ್ಯರ್ಥವಾಗಿ ಹೋತು, ಅವರ ಜ್ಞಾನ ಇನ್ನೂ ಪಕ್ವ ಆಗಲೇ ಇಲ್ಲ, ಹಂಗೆ ಬೆಳ್ಳಗನ ಉಳಿದು ಬಿಟ್ಟೈತಿ ಅಂಥೇಳಿ ತಿಳಿದು ತಮ್ಮ ಅಣ್ಣನ ಆಜ್ಞೆಯನ್ನು ಪಡ್ಕೊಂಡು ಅರವತ್ತೈದು ಓವಿಗಳ ಒಂದು ಪತ್ರವನ್ನು ಬರೆದು ಅವರಿಗೆ ಕಳಿಸ್ಕೊಡ್ತಾರೆ. ಅದಕ್ಕೆ ಚಾಂಗದೇವ ಪಾಶಸ್ಪಿ ಅಂತ ಹೇಳಿಕಾರ ಕರೀತಾರೆ. ಅದನ್ನು ನೋಡಿದಂಥ ಚಾಂಗದೇವ ಮಹಾರಾಜರು ಹುಲಿ ಮೇಲೆ ಕುಂತು ಹಾವಿನ ಚಬಕ ಮಾಡಿಕೊಂಡು ಜ್ಞಾನೇಶ್ವರರಿಗೆ ಭೇಟಿಯಾಗಕ್ಕೆ ಬರ್ತಿರ್ತಾರೆ. ಆ ಸಮಯದೊಳಗೆ ಇವರು ನಾಲ್ಕು ಜನ ಸಹೋದರ ಸಹೋದರಿಯರು ಹಾಳವಾಡಿ ಮೇಲೆ ಕುಂತಿರ್ತಾರೆ. ಚಾಂಗದೇವ ಮಹಾರಾಜರು ಹುಲಿ ಮೇಲೆ ಕುಂತು ಬರಾಕತ್ತಾರನ್ನ, ನಾವು ಅವರನ್ನು ಎದುರುಗೊಳ್ಳಕ್ಕೆ ಹೋಗಬೇಕು ಅಂತ ಹೇಳ್ಕಾರ ಆ ಮುಕ್ತಾಬಾಯಿ ಹೇಳಿದಾಗ ಚಲಗ ಆಯಿ ಅಂತ ಹೇಳ್ಕಾರ ಜ್ಞಾನೇಶ್ವರ ಮಹಾರಾಜರು ಹೇಳಿದಾಗ ಒಂದು ಹಾಳವಾಡಿ ಆನಿ ಹಂಗೆ ನಡ್ಕೊತ ಹೋಗಕ್ಕೆ ಚಾಲು ಮಾಡ್ತೈತಿ. ಅದನ್ನು ನೋಡಿದಾಗ ಚಾಂಗದೇವ ಮಹಾರಾಜರ ಹುಲಿ ಎಲ್ಲೋ ಓಡಿ ಹೋಗ್ತೈತಿ, ಕಾಯಾಗಿನ ಹಾವಿನ ಚಬಕ ಹರಿದು ಹೋಗ್ತೈತಿ. ಆವಾಗ ಅವರು ಬಂದು ಅವರಿಗೆ ಏನಾಕ್ಕಾರಂದ್ರೆ ಶರಣಾಗ್ತಾರೆ. ಅಲ್ಲಿಂದ ಸಹೋದರಿಯಾದಂಥ ಮುಕ್ತಾಬಾಯಿನ ಮೋಕ್ಷದ ಮಾರ್ಗವನ್ನು ಚಾಂಗದೇವ ಮಹಾರಾಜರಿಗೆ ತೋಡ್ತಾಳು ಅಂತ ಹೇಳ್ಕಾರ ವಿಶೇಷವಾಗಿ ಹೇಳ್ತಾರೆ. ಇಂತಹ ಜ್ಞಾನೇಶ್ವರ ಮಹಾರಾಜರನ್ನು ಸ್ಮರಣೆ ಮಾಡಬೇಕಂದ್ರೆ ಬಹಳ ಜನ್ಮದ ಪುಣ್ಯ ಬೇಕು. ವಿಠ್ಠಲನನ್ನು ಸಾಕ್ಷಾತ್ಕರಿಸಿಕೊಂಡು ದಿಂಡಿ ಯಾತ್ರೆಯನ್ನು ಆರಂಭ ಮಾಡಿದಂಥ ಪುಣ್ಯಾತ್ಮರು. ಅಂತಹ ಜ್ಞಾನೇಶ್ವರ ಮಹಾರಾಜರು ಕೇವಲ ಹದಿನೈದನೇ ವರ್ಷಕ್ಕನ ಆಳಂದಿ ಒಳಗೆ ಜೀವಂತ ಸಮಾಧಿಯನ್ನು ತಗೊಳ್ತಾರೆ. ನಾಲ್ಕು ಜನ ಜೀವಂತ ಸಮಾಧಿ ಒಂದೊಂದು ಕ್ಷೇತ್ರದೊಳಗೆ ತಗೊಳ್ತಾರರು. ಜ್ಞಾನೇಶ್ವರ ಮಹಾರಾಜರು ಇವತ್ತಿನ ಮಠನೂ ಸಹಿತ ಆಳಂದಿ ಒಳಗೇನು ಸಂಜೀವಿನಿ ಸಮಾಧಿ ಅಂತನ ಅದನ್ನು ಕರೆಯೋದು ಇವತ್ತಿನ ಮಠನೂ ಸಹಿತ. ಆ ಸಮಾಧಿ ಒಳಗೆ ಇನ್ನೂ ಮಠ ಜೀವಂತವಾಗಿನ ಅದಾರ. ಜ್ಞಾನೇಶ್ವರ ಮಹಾರಾಜರು ಜೀವಂತ ಸಮಾಧಿ ತಗೊಂಡ ನಾಲ್ಕುನೂರು ವರ್ಷದ ನಂತರ ಏಕನಾಥ ಮಹಾರಾಜರ ಒಂದು ಜೀವನದಲ್ಲಿ ಒಂದು ಸುಂದರವಾದ ಘಟನೆ ನಡೀತೈತಿ. ಏನಂದ್ರೆ, ಜ್ಞಾನೇಶ್ವರ ಮಹಾರಾಜರು ಏಕನಾಥ ಮಹಾರಾಜರ ಒಂದು ಸ್ವಪ್ನದೊಳಗೆ ಬಂದು ಆಳಂದಿ ಒಳಗೆ ಇಂತಹ ಕ್ಷೇತ್ರದೊಳಗೆ ಇಂದ್ರಾಯಣಿ ನದಿ ದಂಡಿ ಮೇಲೆ ನಾನು ಸಮಾಧಿಸ್ಥನಾಗಿ ತುರ್ಯಾತೀತ ಅವಸ್ಥೆದೊಳಗೆ ಕುಂತನಪ್ಪ, ಸಮಾಧಿ ಹತ್ತೈತಿ ನನಗೆ, ದೊಡ್ಡದೊಂದು ಹಳ್ಳಿ ಗಿಡದ ಬೇರು ನನ್ನ ಕುತ್ತಿಗೆಗೆ ಬಂದು ಸಿಕ್ಕೊಂಡೈತಿ, ನೀ ಏನು ಮಾಡಬೇಕು ಅಂದ್ರೆ ಆ ಒಂದು ಬೇರನ್ನು ನನ್ನ ಕೊರಳೆ ಸುತ್ತಿದ್ದನ್ನು ತೆಗೆದು ಹೋಗಬೇಕು ಅಂತ ಸ್ವಪ್ನದೊಳಗೆ ಜ್ಞಾನೇಶ್ವರ ಮಹಾರಾಜರು ಏಕನಾಥ್ ಮಹಾರಾಜರಿಗೆ ಹೇಳ್ತಾರೆ. ಶ್ರೀ ಜ್ಞಾನದೇವ ಏವುನಿ ಸ್ವಪ್ನಾಥ सांगितली मत मजलागी, ದಿವ್ಯ ತೇಜಪುಂಜ ಮದನಾಚ ಪುತಳ ಪರಬ್ರಹ್ಮ ಕೇವಳ ಬೋಲತಸೆ. ಅಜಾನ ವೃಕ್ಷಾಚ ಮಳಿ ಕಂಠಾಗ್ನ ಕಂಠಾಸಿ लागली, येऊनी आळंदी स्थळ काढवेगी. ऐसे स्वप्न होता आलो अलकापुरी अलंकापुरी, जव नंदी माजारी देखिते ದ್ವಾರ. ಏಕಾ ಜನಾರ್ದನೆ ಪೂರ್ವ ಪುಣ್ಯ ಫಳಲಿ ಶ್ರೀ ಗುರು ಭೇಟಲೆ ಜ್ಞಾನೇಶ್ವರ ಅಂತ ಹೇಳಿಕಾರ ಏಕನಾಥ ಮಹಾರಾಜರು ಒಂದು ಕಡೆ ಹೇಳಿದ್ದನ್ನು ನಾವು ನೋಡಬಹುದು. ಜ್ಞಾನದೇವ ಏವುನಿ ಸ್ವಪ್ನಾತ ಸಾಂಗಿತ್ಲೆ ಮತ್ ಮಾತ ಮಜಲಾಗಿ ಅಂತ ಹೇಳ್ತಾರೆ. ಜ್ಞಾನದೇವ ನನ್ನ ಕನಸಿನೊಳಗೆ ಬಂದು ಒಂದು ವಿಷಯ ಹೇಳಿದರು. ಏನಂದ್ರೆ, ಒಂದು ದಿವ್ಯವಾದಂಥ ತೇಜಪುಂಜವಾದಂಥ ಹದಿನೈದು ವರ್ಷದ ಬಾಲಕನಾಗಿ ಬಂದು ಒಂದು ದೊಡ್ಡ ವೃಕ್ಷದ ಬೇರು ನನ್ನ ಕುತ್ತಿಗೆ ಸಿಕ್ ಸುತ್ತೈತೆಪ್ಪ, ತ್ವರಿತವಾಗಿ ಬಂದು ಆ ಬೇರನ್ನು ತೆಗಿ ಅಂತ ಹೇಳ್ತಾರೆ. ಅಲಂಕಾಪುರಿ ಅಂತಲೂ ಕರೆದ್ರು. ಆ ಆಳಂದಿಯನ್ನು ಅಲಂಕಾಪುರಿ ಅಂತಲೂ ಕರಿತಿದ್ರು. ಆ ನದಿ ದಂಡಿ ಮ್ಯಾಲೆ ಅವರು ಹೇಳಿದಂತಹ ಜಗದೊಳಗೊಂದು ನಂದಿ ಐತಿ, ಆ ನಂದಿಯ ಹಿಂಭಾಗದೊಳಗೆ ನಿನಗೆ ದಾರಿ ಸಿಗತೈತಿ ಅಂತ ಜ್ಞಾನೇಶ್ವರ ಮಹಾರಾಜರು ಹೇಳಿರ್ತಾರೆ. ಅದೇ ರೀತಿ ತಮ್ಮ ಶಿಷ್ಯರನ್ನೆಲ್ಲ ಕರ್ಕೊಂಡು ಏಕನಾಥ್ ಮಹಾರಾಜರು ಆಳಂದಿಗೆ ಬರ್ತಾರೆ. ಎಲ್ಲರೂ ಭಜನೆ ಮಾಡ್ಕೋತ ಕುಂತಿರ್ತಾರೆ. ಅಲ್ಲಿ ಸಮಾಧಿಗಳಿರ್ತಾವೆ. ಅದರೊಳಗೆ ಯಾವುದು ಜ್ಞಾನೇಶ್ವರ ಮಹಾರಾಜರ ಸಮಾಧಿ ಅನ್ನೋದು ಪಕ್ಕಾ ಗೊತ್ತಾಗೋದಿಲ್ಲ. ಆವಾಗ ಸ್ವಪ್ನದೊಳಗೆ ಹೇಳಿದಂಗೆ ಅಲ್ಲಿ ಎಲ್ಲಾದರೂ ನಂದಿ ವಿಗ್ರಹ ಐತೆ ನೋಡ್ತಿರ್ತಾರೆ. ಖರೇನ ಒಂದು ನಂದಿ ವಿಗ್ರಹ ಇರ್ತೈತಿ. ಆ ನಂದಿ ವಿಗ್ರಹದ ಹಿಂದೆ ಹೋಗಿ ನಿಂದ್ರೋ ಮಠ ಅಂದ್ರೆ ಅವರಿಗೆ ಅಲ್ಲೊಂದು ದ್ವಾರ ಕಾಣಕ್ಕೆ ಚಾಲು ಮಾಡ್ತೈತಿ ಏಕನಾಥ್ ಮಹಾರಾಜರಿಗೆ. ಅಷ್ಟೊತ್ತಿಗಾಗಲೇ ಜ್ಞಾನೇಶ್ವರ ಮಹಾರಾಜರು ಸಮಾಧಿ ತಗೊಂಡು ನಾಲ್ಕುನೂರು ವರ್ಷ ಆಗಿರ್ತಾವ್ರು. ಆ ದ್ವಾರದೊಳಗೆ ಒಳಗೆ ದಾಟಿ ಹೋಗೋ ಮಠ ಅಂದ್ರೆ ಸೂರ್ಯ ಕೋಟಿ ಪ್ರಕಾಶ ಬಿದ್ದಿರ್ತೈತಿ ಒಳಗೆ. ಅಲ್ಲಿ ಸುಂದರವಾದಂತಹ ಜ್ಞಾನೇಶ್ವರರನ್ನು ಕಾಣ್ತಾರೆ ಏಕನಾಥ್ ಮಹಾರಾಜರು. ಆನಂದ ಬಾಷ್ಪಗಳನ್ನು ಸುರಿಸ್ತಾರೆ. ಖರೇನನ ಅವರ ಕೊಳ್ಳಾಗ ಒಂದು ಅಳ್ಳಿ ಗಿಡದ ಬೇರ ಸುತ್ಕೊಂಡ್ಬಿಟ್ಟಿರ್ತೈತಿ. ಅದನ್ನು ಸಾವಕಾಶ ಅವ್ರ ಕುತ್ತಿಗೆ ಏನು ಬೇರು ಸುತ್ತಿರ್ತೈತಿ ಅದನ್ನು ಅವರು ತೆಗೆದು ಮತ್ತೆ ಸಾಷ್ಟಾಂಗ ನಮಸ್ಕಾರ ಹಾಕೋ ಮಠ ಅಂದ್ರೆ ಜ್ಞಾನೇಶ್ವರ ಮಹಾರಾಜರು ಅವ್ರ ಜೊತೆ ಮಾತಾಡೋಕೆ ಆರಂಭ ಮಾಡ್ತಾರೆ ನೋಡ್ರಿ. ಮೂರು ದಿವಸ ಜ್ಞಾನೇಶ್ವರ ಮಹಾರಾಜರು ಆ ಒಂದು ಸಂಜೀವಿನಿ ಸಮಾಧಿ ಒಳಗೆ ಏಕನಾಥ್ ಮಹಾರಾಜರ ಜೊತೆಗೆ ಆತ್ಮಚಿಂತನೆಯನ್ನು ಮಾಡ್ತಾರೆ.
ಆತ್ಮ ಸಾಕ್ಷಾತ್ಕಾರದ ಬಗ್ಗೆ ಚಿಂತನೆಯನ್ನು ಮಾಡ್ತಾರೆ. ಮೂರು ದಿವಸ ಆದ ನಂತರ ಮತ್ತು ಸಮಾಧಿ ತುರ್ಯಾತೀತ ಅವಸ್ಥೆಯೊಳಗೆ ಹೋಗ್ತಾರೆ. ಸಾಷ್ಟಾಂಗ ನಮಸ್ಕಾರಗಳನ್ನು ಮಾಡಿ ಏಕನಾಥ್ ಮಹಾರಾಜರು ಮತ್ತು ಹೊಳ್ಳೆ ಬಂದ ದಾರಿಯಿಂದನೇ ಬರ್ತಾರೆ. ಹೊರಗೆ ಬಂದ ಆ ನಂದಿ ವಿಗ್ರಹದ ಒಂದು ಸುತ್ತ ಹೊಡೆದು ಬರೋ ಮಠ ಅಂದ್ರೆ ಮತ್ತಲ್ಲಿ ಯಾವ ದ್ವಾರನೂ ಅವರಿಗೆ ಕಾಣೋದಿಲ್ಲ. ಆವಾಗ ಅವರಿಗೆ ಗೊತ್ತಾಗ್ತೈತಿ ಏನಂದ್ರೆ, ನಾ ಮೂರು ದಿವಸ ಆತು ಒಳಗೆ ಹೋಗಿದ್ದೀನಿ, ನನ್ನ ಶಿಷ್ಯರಿಗೆ ಊಟದ ವ್ಯವಸ್ಥೆ ಏನಾತು, ಅವರು ಹಸದೇ ಇರಬೇಕು, ಅವರಿಗೆ ಮಲ್ಕೊಳ್ಳಿಕ್ಕೆ ವ್ಯವಸ್ಥೆ ಏನಾತು ಅಂಥೇಳಿ ಚಿಂತೆ ಮಾಡ್ಕೋತ ತಮ್ಮ ಶಿಷ್ಯರನ್ನು ಎಲ್ಲಿ ಕುಂಡ್ರಿಸಿರ್ತಾರೆ ಅಲ್ಲಿ ಬಂದು ಕೇಳೋ ಮಟ್ಟ ಅಂದ್ರೆ ಅವ್ರ ಶಿಷ್ಯರು ಹೇಳ್ತಾರೆ ಏನಂದ್ರೆ, ನೀವು ಆ ಕಡೆ ಅಡ್ಡಾಡ್ಕೊತ ಹೋದ ತಕ್ಷಣ ಒಂದು ಹದಿನಾಲ್ಕು ಹದಿನೈದು ವರ್ಷದ ತೇಜಪುಂಜವಾದಂಥ ಒಬ್ಬ ಬಾಲಕ ಬಂದು ನಮಗೆಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಹೋದ. ನಮಗೆ ಊಟದ ವ್ಯವಸ್ಥೆ, ಸ್ನಾನಕ್ಕೆ ವ್ಯವಸ್ಥೆ, ಮಲ್ಕೊಳ್ಳಿಕ್ಕೆ ಎಲ್ಲ ವ್ಯವಸ್ಥೆಯನ್ನು ಮಾಡಿಕೊಟ್ಟು ಹೋಗಿದಾನ. ಮೂರು ದಿವಸ ಹೆಂಗೆ ಕಳೀತು ಅನ್ನೋದು ನಮಗೆ ಗೊತ್ತನ ಆಗಿಲ್ಲ ಅಂಥೇಳಿ ಅವ್ರ ಜೊತೆ ಬಂದಂತಹ ನೂರಾರು ಜನ ಶಿಷ್ಯರು ಹೇಳ್ತಾರೆ. ಆವಾಗ ಏಕನಾಥ್ ಮಹಾರಾಜರಿಗೆ ಗೊತ್ತಾಗ್ತೈತಿ ಏನಂದರೆ, ಯಾವ ಒಬ್ಬ ಮಹಾತ್ಮನ ಒಂದು ದಿವ್ಯ ಸಮಾಧಿ ಒಳಗೆ ಹೋಗಿ ಅವನ ಕೊರಳಿಗೆ ಸುತ್ತಿದಂಥ ಬೇರನ್ನು ತೆಗೆದೇ ಅವನ ಜೊತೆಗೆ ಆತ್ಮಚಿಂತನೆಯನ್ನು ಮಾಡಿದೆ. ಆ ಜ್ಞಾನೇಶ್ವರನ ಇಲ್ಲಿ ಹೊರಗನು ಬಂದಕ್ಯಾರ ಇವ್ರಿಗೂ ವ್ಯವಸ್ಥೆ ಮಾಡಿದಾರ. ಅಂದ್ರೆ ಸರ್ವಾಂತರ್ಯಾಮಿಗಳು, ಸರ್ವವ್ಯಾಪಕರು ಈ ಜ್ಞಾನೇಶ್ವರ ಮಹಾರಾಜರು ಅಂತ ಹೇಳ್ಕಾರ. ಬಹಳ ವಿಶೇಷವಾಗಿ ಏನು ಮಾಡ್ತಾರಂತಂದ್ರೆ ಆ ಏಕನಾಥ ಮಹಾರಾಜರು ವಿಶೇಷವಾಗಿ ಜ್ಞಾನೇಶ್ವರ ಮಹಾರಾಜರನ್ನು ಕುರಿತು ಗುಣಗಾನವನ್ನು ಮಾಡ್ತಾರೆ. ಹಾಗಾಗಿ ಜ್ಞಾನೇಶ್ವರ ಮಹಾರಾಜರು ಇವತ್ತಿನ ಮಠನೂ ಸಹಿತ ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ಕೊತ ಆ ವಿಠ್ಠಲ ಧ್ಯಾನದೊಳಗನ ಹರಿಭಜನೆಯನ್ನು ಮಾಡ್ಕೋತನ ಅದಾರ. ಇವತ್ತಿನ ಮಠನೂ ಸಹಿತ ಆಳಂದಿಯಿಂದ ಪಂಢರಾಪುರಕ್ಕೆ ದಿಂಡಿ ಯಾತ್ರೆ ಹೋಗಬೇಕಾದ್ರೆ ಆ ಒಂದು ಜ್ಞಾನೇಶ್ವರ ಮಹಾರಾಜರ ಗೋಪುರದ ಮೇಲಿರುವಂತಹ ಬಂಗಾರದ ಕಳಶ ಒಂದು ಕ್ಷಣ ಅಲಗಾಡ್ತೈತೆ ನೋಡ್ರಿ. ಅಂದ್ರೆ ಸ್ವತಃ ಜ್ಞಾನೇಶ್ವರ ಮಹಾರಾಜರನ್ನ ಅಲ್ಲಿ ಬಂದರು ಅಂತ ಅದರ ಅರ್ಥ. ಆ ಕ್ಷಣಕ್ಕೆ ಅದೇ ಒಂದು ಮಿತಿಗೆ ಆ ಬಂಗಾರದ ಕಳಸ ಅಳಗಾಡ್ತೈತಿ ಇವತ್ತಿನ ಮಠನೂ ಸಹಿತ. ಆವಾಗನ ಆ ಜ್ಞಾನೇಶ್ವರ ಮಹಾರಾಜರ ಒಂದು ಪಲ್ಲಕ್ಕಿ ಪಂಢರಪುರದ ಕಡೆಗೆ ಪಾದಯಾತ್ರೆಯನ್ನು ಆರಂಭ ಮಾಡ್ತೈತಿ. ಅದಕ್ಕಾಗಿ ಶರೀರ ಮರಿಯಾಗೈತೆ ಅಷ್ಟೆ, ಆದರೆ ಇವತ್ತಿನ ಮಠನೂ ಸಹಿತ ಜ್ಞಾನೇಶ್ವರ ಮಹಾರಾಜರು ಆ ಸಮಾಧಿ ಒಳಗೆ ಜೀವಂತವಾಗಿನ ತುರ್ಯಾತೀತ ಅವಸ್ಥೆ ಒಳಗೆ ಅದಾರ. ಹಂಗಂದ್ರೆ ಆ ಸಮಾಧಿ ಕೇವಲ ಆಳಂದಿ ಒಳಗಿಲ್ಲ, ನಮ್ಮೆಲ್ಲರ ಹೃದಯನ ಆ ಜ್ಞಾನೇಶ್ವರ ಮಹಾರಾಜರ ಸಮಾಧಿ ಆಗಬೇಕು. ಯಾವಾಗಲೂ ಸಹಿತ ವಿಠ್ಠಲ ನಾಮಸ್ಮರಣೆಯನ್ನು ಮಾಡ್ತಿರಬೇಕು. ಆಷಾಢ ಮಾಸದೊಳಗೆ ವಿಠ್ಠಲನ ಒಂದು ಸ್ಮರಣೆ, ಹರಿಸ್ಮರಣೆಗೆ ವಿಶೇಷವಾದಂಥ ಒಂದು ಮಹತ್ವ. ಅಂತಹ Pandurangನನ್ನು ನಾವು ಯಾವಾಗಲೂ ಸ್ಮರಣೆ ಮಾಡ್ಕೋತ ಇರೋಣ. ಹೇಳ್ತಾರೆ ಏನಂದ್ರೆ, ಇಂದ್ರಾಯಣಿ ಕಾಟಿ ದೇವಾಚಿ ಆಳಂದಿ ಲಾಗಲಿ ಸಮಾಧಿ ಜ್ಞಾನೇಶಾಚಿ ಅಂತ ಹೇಳ್ತಾರೆ. ಅಭಂಗವನ್ನು ಭಾಳ ಚಂದ ಹೇಳ್ತಾರೆ. ಇಂದ್ರಾಯಣಿ ನದಿ ದಂಡಿ ಮ್ಯಾಲ ಆ ದೇವರ ಆಳಂದಿ, ಆಳಂದಿ ಒಳಗೆ ಜ್ಞಾನೇಶ್ವರರು ಸಮಾಧಿ ಒಳಗೆ ಕುಂತಾರ. ಜ್ಞಾನಿಯಾಂಚ ರಾಜ ಭೋಗತೋ ರಾಣೀವ ನಾಚತಿ ವೈಷ್ಣವ ಮಾಘೇ ಪುಡಿ ಅಂತ ಹೇಳ್ತಾರೆ. ವಿಷ್ಣುವಿನ ಆರಾಧಕರು ಸಂತರು ಹಿಂದೆ ಮುಂದೆ ಕೂಡಿ ಆ ಸಮಾಧಿ ಸುತ್ತಲೂ ಭಜನೆಯನ್ನು ಮಾಡ್ತಾರೆ. ಮಾಘೇ ಪುಡಿ ದಾಟಿ ಜ್ಞಾನಾಚ ಉಜೇಡ ಅಂಗನಾಥ ಜಾಡ ಕೈವಲ್ಯಾಚೆ ಅಂತ ಹೇಳ್ತಾರೆ. ಆ ಜ್ಞಾನೇಶ್ವರರ ಒಂದು ಸಮಾಧಿ ಕ್ಷೇತ್ರ ಹೆಂಗೈತಿಪ್ಪ ಅಂದ್ರೆ, ಹಿಂದೆ ಮುಂದೆ ಎಲ್ಲ ಕಡೆಯೂ ಸಹಿತ ಜ್ಞಾನನ ತುಂಬಿಕೊಂಡೈತಿ. ಮತ್ತು ಆ ಒಂದು ಪರಿಸರದೊಳಗೆ ಮೋಕ್ಷದ ಗಿಡಗಳನ್ನು ಬೆಳೆದು ಬಿಟ್ಟಾವಂತ. ಎಷ್ಟು ಬೇಕು ಅಷ್ಟು ಮೋಕ್ಷದ ಫಲಗಳನ್ನು ಜನ ಪಡಿಬಹುದಂತ. ಉಜೇಡಿ ರಾಹಿಲಿ ಉಜೇಡ ಹೂವಿನ ನಿವೃತ್ತಿ ಸೋಪಾನ ಮುಕ್ತಾಬಾಯಿ ಅಂತ ಹೇಳ್ತಾರೆ. ಬೆಳಕಿನೊಳಗೆ ಬೆಳಕಾಗಿ ಯಾವಾಗಲೂ ಅಖಂಡವಾಗಿರುವಂಥ ನಿವೃತ್ತಿ ಸೋಪಾನ ದೇವ ಮತ್ತು ಮುಕ್ತಾಬಾಯಿಯನ್ನು ಸಹಿತ ಆ ಒಂದು ಆಳಂದಿ ಒಳಗೆ ನಾವು ಕಾಣಬಹುದು ಅಂತ ಹೇಳ್ತಾರೆ. ವಿಶೇಷವಾಗಿ ಹೇಳ್ತಾರೆ. ಅದಕ್ಕೆ ಆಷಾಢ ಮಾಸದ ಈ ಪವಿತ್ರವಾದಂಥ ದಿವಸ ಕೋನನ ಬಾಯಿಯಿಂದ ವೇದವನ್ನು ನುಡಿಸಿದಂಥ ಜ್ಞಾನೇಶ್ವರರು ನಮ್ಮಂಥ ಪಾಮರರಿಗೂ ಸಹಿತ ಜ್ಞಾನವನ್ನು ದಯಪಾಲಿಸಲಿ. ಪ್ರತಿಯೊಂದು ಜೀವದಲ್ಲಿಯೂ ಸಹಿತ ಆ ವಿಠ್ಠಲನನ್ನು ಕಾಣುವಂಥ ಶಕ್ತಿಯನ್ನು ನಮಗೆ ಅನುಗ್ರಹಿಸಲಿ ಅಂಥೇಳಿ ಅವರ ಶ್ರೀಚರಣಕ್ಕೆ ಬೀಳಿಸಿ ವಿಠ್ಠಲನ ನಾಮಸ್ಮರಣೆಯನ್ನು ಮಾಡಿ ನಾವೆಲ್ಲರೂ ಸಹಿತ ಧನ್ಯರಾಗೋಣ.
चंद्रभागेच्या तीरी उभा मंदिरी तो पहा विठेवरी. विठ्ठल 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 जय हरी विठ्ठल विठ्ठल. जगी प्रकटला तो जगजेठी, आला पुंडलिकाच्या भेटी. पाहून सेवा करी थांबला हरी तो पहा विठेवरी. विठ्ठल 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 जय हरी विठ्ठल विठ्ठल. नामदेव नामात रंगला, संत तुका कीर्तने रंगला. ठाळ घेऊनी करी चला वारकरी तो पहा विठेवरी. विठ्ठल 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 जय हरी विठ्ठल विठ्ठल. विठ्ठल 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 जय हरी विठ्ठल विठ्ठल. पुंडलिक वरद हरी विठ्ठल श्री ज्ञानदेव तुकाराम.